ಇವತ್ತು ನಾನು ತೋರಿಸ್ತಾ ಇರೋ recipe one of the best side dish ಅಂತಲೇ ಹೇಳ್ಬೋದು. ಚಪಾತಿ ಜೊತೆಗೆ ನಾನು ತೋರಿಸ್ತಾ ಇರೋದು ಬೀನ್ಸಿನ ಪಲ್ಯ. Welcome to EZeats YouTube channel. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಬೀನ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ದೊಡ್ಡ ದೊಡ್ಡದಾಗಲ್ಲ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಒಂದು ಕಾಳನ್ನ ಹಾಕ್ಕೊತಾ ಇದ್ದೀನಿ. ನೀವು ಅಲಸಂಡೆ ಕಾಳಾದರೂ ಹಾಕ್ಕೋಬೋದು, ತಗ್ನಿ ಕಾಳಾದರೂ ಹಾಕೋಬೋದು, ಚೆನ್ನಾಗಿ ಬರುತ್ತೆ, ನೋ ಪ್ರಾಬ್ಲಮ್. ಅದಕ್ಕೆ ನಾನು ಸ್ವಲ್ಪ 2 ಲೋಟದಷ್ಟು ಆಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ 3 ಲೋಟ ಹಾಕ್ಕೊಳ್ಳಿ, ಯಾಕೆಂದರೆ ಕಾಳು ಕೂಡ ಬೇಯುತ್ತಲ್ವ, ಸೊ ಬೇಕಾಗುತ್ತೆ. ನಾನಿಲ್ಲಿ ಒಂದು ಮೀಡಿಯಮ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ, 4 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಯಿ ಜೊತೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ದಪ್ಪ ದಪ್ಪವಾಗಿ ರುಬ್ಕೊಳ್ಳಿ. ಈರುಳ್ಳಿನ ಹಾಕೊಳ್ಳೋಕೆ ಹೋಗಬೇಡಿ, ಬರೀ ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ದಪ್ಪ ದಪ್ಪವಾಗಿ ರುಬ್ಕೋಬೇಕು. ತುಂಬ ನೀರು ಹಾಕ್ಕೊಂಡು ಏನು ರುಬ್ಕೊಳ್ಳೋಕೆ ಹೋಗ್ಬೇಡಿ, ಹಾಗೆ ರುಬ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿ ಹಾಕೋ ಬದಲು ಈ ಥರ ರುಬ್ಬಾಕೋದ್ರಿಂದ ಬೀನ್ಸಿನ ಪಲ್ಯ ಅಂತೂ ಟೇಸ್ಟೇ ಚೇಂಜ್ ಆಗೋಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ನಾನು ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆಗೆ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ನೋಡಿ, ಇಲ್ಲಿ ಬೆಂದಿರೋ ಬೀನ್ಸು ಮತ್ತು ಕಾಳಿಂದ ನೀರನ್ನ ತೆಗೆದುಬಿಟ್ಟು ಬರೀ ಕಾಳು ಮತ್ತು ಬೀನ್ಸ್ನ ಹಾಕ್ಕೊತಾ ಇದ್ದೀನಿ. ನೀವು ಒಂದು 2ರಿಂದ 3 ವಿಸಲಂತೂ ಹೊಡೆಸ್ಕೊಳ್ಳಿ, ಚೆನ್ನಾಗಿ ಬೆಂದಿರುತ್ತೆ. ಸೊ ನೋಡಿ, ಇಲ್ಲಿ ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿಕೊಂಡ್ರೆ ನಿಮಗೆ ತಿನ್ನಬೇಕಾದ್ರೆ ಸೈಡಿಗೆ ಇಡಲ್ಲ, ಮಕ್ಕಳಾಗಿರ್ಬೋದು, ಈರುಳ್ಳಿ ತಿಂದೇ ಇದ್ದವರು ಹಾಗೆ ತಿಂತಾರೆ. ನೆಕ್ಸ್ಟು ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕ್ಕೊಂಡು ಕ್ಲೀನಾಗಿ ನೋಡಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾವಿಲ್ಲಿ ರುಬ್ಕೊಂಡಿದ್ವಲ್ಲ ಕಾಯಿನ, ಅದನ್ನು ಹಾಕ್ಕೊತಾ ಇದ್ದೀನಿ. ದಪ್ಪ ದಪ್ಪವಾಗಿ ಸಿಕ್ಕಿದಾಗ ಖಾರ ಕೂಡ ಚೆನ್ನಾಗಿ ಸಿಗುತ್ತೆ ಆ್ಯಂಡ್ ಕಾಯಿ ತುರಿ ಕೂಡ ಬಾಯಿಗೆ ಸಿಗುತ್ತೆ. ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಫುಲ್ಲು ರುಬ್ಬಿಟ್ರೆ ಅದೇನೂ ಸಿಗಲ್ಲ ಬಾಯಿಗೆ, ಆವಾಗ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ದಪ್ಪ ದಪ್ಪವಾಗಿ ರುಬ್ಕೊಳ್ಳಿ. ಕಾಯಿ ಜೊತೆನೇ ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಸಪ್ರೇಟಾಗಿ ರುಬ್ಕೊಳ್ಳೋಕೆ ಹೋಗ್ಬೇಡಿ, ಅಥವಾ ಒಗ್ಗರಣೆಗೆ ಮೆಣ್ಸಿನ್ಕಾಯಿ ಬರೀ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಟೇಸ್ಟ್ ಚೇಂಜ್ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಎರಡು ಕಾಯಿ ಜೊತೆನೇ ಖಾರ ಮಿಕ್ಸ್ ಆಗೋದ್ರಿಂದ ಪ್ರತಿಯೊಂದು ಬೀನ್ಸಿಗೂ ಖಾರ ಮತ್ತು ಕಾಯಿ ಹಿಡಿಯುತ್ತೆ, ಚೆನ್ನಾಗಿ ಬರುತ್ತೆ. Thank you for watching. Please subscribe.